ಈ ಗಿಫ್ಟ್ ಬಾಕ್ಸ್ನಲ್ಲಿ ಏನಿದೆ ಗೊತ್ತಾ? ನೀವು ಒಮ್ಮೆ ಟ್ರೈ ಮಾಡಿ. ಯುಗಾದಿಯ ಶುಭಾಶಯಗಳು ಜೊತೆಗೆ ಹೊಸ ಕ್ರಿಯೇಟಿವಿಟಿ ಲೈವ್ ವಿಡಿಯೋ ನೋಡಿ. ಓಕೆ, ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಒತ್ತಿ. ನಮ್ಮ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ಬಂದು ತಲುಪುತ್ತವೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ನಾನಿವತ್ತು ಬೇವು ಬೆಲ್ಲ ತಂದಿದ್ದೀನಿ.
ನೋಡಿ, ಬೇವು ಬೆಲ್ಲ ಅಂತ ನಾನು ಈ ಬಾಕ್ಸನ್ನು ತೋರಿಸ್ದೆ. ಈ ಬಾಕ್ಸ್ ಒಳಗಡೆ ಬೇವು ಬೆಲ್ಲ ಯಾವ ರೀತಿ ಹಾಕಿದ್ದೀನಿ, ಈ ಬಾಕ್ಸನ್ನು ಯಾವ ರೀತಿ ಕ್ರಿಯೇಟಿವಿಟಿ ಬಳಸಿ ನಾನು ಮಾಡಿದ್ದೀನಿ ಅಂತ ಈಗ ತೋರಿಸ್ತಾ ಇದ್ದೀನಿ. ಓಕೆನಾ? ಹಾಂ ನೋಡಿ, ನಾನು ನಿಮಗೋಸ್ಕರ ಬೇವು ಬೆಲ್ಲ ತಂದಿದ್ದೀನಿ. ಎಲ್ಲ ಬೇವು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಓಕೆ, ಓಕೆನಾ? ನೆಕ್ಸ್ಟ್ ಈ ಈ ಬಾಕ್ಸನ್ನು ಯಾವ ರೀತಿ ಮಾಡಿದ್ದೀನಿ ಅನ್ನೋ ವಿಡಿಯೋನ ನಾನಿವಾಗ ತೋರಿಸ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ. ಹಾಂ ನೋಡಿ, ನಾನೀಗ ಪರ್ಫೆಕ್ಟ್ ಅಳತೆದು ಒಂದು ಬಾಕ್ಸ್ ಮಾಡಬೇಕು ಅಂತಂದರೆ ಹಿಂಗೆ ಎಂಟೂವರೆ ಇಂಚು ಅಳತೆ ಇಟ್ಕೋಬೇಕು. ನೋಡಿ, ಇಲ್ಲಿ ಗುರ್ತು ಮಾಡಿದ್ದೀನಿ. ಹೀಗೂ ಕೂಡ ಎಂಟೂವರೆ ಇಂಚಿಗೆ ಅಳತೆ ಇಟ್ಕೋಬೇಕು. ನೋಡಿ, ಇಲ್ಲೂ ಎಂಟೂವರೆ ಇದೆ. ನೋಡಿ, ಇಲ್ಲಿ ಕೂಡ ಎಂಟೂವರೆ ಇದೆ. ಈಗ ನಾನು ಇದನ್ನು ಸ್ಕ್ವೇರನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಇದು ಕರೆಕ್ಟಾಗಿ ಸ್ಕ್ವೇರ್ ಆಗಿದೆ. ನೋಡಿ, ಇದನ್ನು ಈ ರೀತಿ ಇಲ್ಲಿಂದ ಇಲ್ಲಿಗೆ ಮಡಿಸಿದ್ರೂ ಕೂಡ ಇದು ಕರೆಕ್ಟಾಗಿ ಬರಬೇಕು. ಆದ್ದರಿಂದ ನಾನು ಅದು ರಫ್ ಆಗಿರೋದ್ರಿಂದ ಆ ಥರ ಮಡಿಕೆ ಕೂರೋದಿಲ್ಲ, ಅದಕ್ಕೆ ಈ ರೀತಿ ಲೈನ್ ಹಾಕ್ತಾ ಇದ್ದೀನಿ. ಓಕೆನಾ? ಈಗ ನೋಡಿ ನೋಡಿ ಇಲ್ಲಿಂದ ಇಲ್ಲಿಗೆ ಆರು ಇಂಚಿದೆ. ಇಲ್ಲಿಗೆ ನಮಗೆ ನಾಲ್ಕು ಪಾರ್ಟ್ ಬೇಕು. ಮೂರು ಇಂಚಿಗೆ ಒಂದು ಪಾರ್ಟು, ಒಂದೂವರೆ ಇಂಚಿಗೆ ಒಂದು ಪಾರ್ಟು, ಮತ್ತು ನಾಲ್ಕೂವರೆಗೆ ಈ ರೀತಿ ನಾಲ್ಕು ಪಾರ್ಟ್ ಮಾಡ್ಕೊಳ್ಳಿ. ಇಲ್ಲೂ ಕೂಡ ಅಷ್ಟೆ, ಇದು ಒಂದೂವರೆ, ಮೂರು, ನಾಲ್ಕೂವರೆ. ಇಲ್ಲಿಗೆ ನಾವು ಮಡಿಸಿದ ಲೈನು ಕರೆಕ್ಟಾಗಿ ಬರಬೇಕು, ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ಒಂದೂವರೆ, ಮೂರು, ನಾಲ್ಕೂವರೆ. ನೋಡಿ, ಇದು ಒಂದೂವರೆ, ಇದು ಮೂರು, ಇಲ್ಲಿಗೆ ನಾಲ್ಕೂವರೆ. ನೋಡಿ, ಈ ರೀತಿ ಬಂದಿದೆ. ಹಾಂ ನೋಡಿ, ಮೆಷರ್ಮೆಂಟು ಇಲ್ಲಿಂದ ಇಲ್ಲಿಗೆ ಎಂಟೂವರೆ ತೊಗೊಂಡಿದ್ದೀನಿ, ಇಲ್ಲಿಂದ ಇಲ್ಲಿಗೆ ಎಂಟೂವರೆ ತೊಗೊಂಡಿದ್ದೀನಿ. ಇದು ಫುಲ್ಲು ಕಾರ್ನರು ಎಲ್ಲ ಎಲ್ಲ ಕಡೆಯೂ ಎಂಟೂವರೆ ಎಂಟೂವರೆ ಇದೆ ಫುಲ್ಲು. ನೋಡಿ, ಈ ಕಾರ್ನರಿಂದ ಈ ಕಾರ್ನರಿಗೆ ಸೇರೋದು ಟೋಟಲಿ ಹನ್ನೆರಡು ಇಂಚಿದೆ. ನೋಡಿ, ಇಷ್ಟಿದೆ.
ಆವಾಗ ನಮಗೆ ನೋಡ್ರಿ, ಈ ರೀತಿ ಮಡಿಸಿದಾಗ ಇಲ್ಲಿ ನಾಲ್ಕು ಮನೆ ಆಗುತ್ತೆ ನೋಡಿ. ಇದು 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 ಇಲ್ಲಿಗೆ ಟೋಟಲಿ ಒಂದೂವರೆ ಇಂಚು ಡಿಸ್ಟೆನ್ಸ್ ಇದೆ ಒಂದೊಂದು ಮನೆಗೆ. ನೋಡಿ, ಇಲ್ಲಿ ಒಂದೂವರೆ, ಇಲ್ಲಿ ಒಂದೂವರೆ, ಇಲ್ಲಿ ಒಂದೂವರೆ, ಇಲ್ಲಿ ಒಂದೂವರೆ, ಆ ಥರ. ಇದು ನೋಡಿ ಇಷ್ಟು ಮನೆಗಳು ಬಂದಿದೆ. ಇವಾಗ ನಾವು ನೋಡಿ ಈ ಮನೆ ಈ ಮನೆ ಕಟ್ ಮಾಡಬೇಕು. ನೋಡಿ, ಈ ಕಡೆ ಈ ಮನೆ ಈ ಮನೆ ಕಟ್ ಮಾಡಬೇಕು. ಇದು ಇದು ಮತ್ತು ಇದು ಇದು ಇದಿಷ್ಟು ಕಟ್ ಮಾಡಿ ಫುಲ್ಲು ಬಾಕ್ಸ್ ಮಾಡಬೇಕು ಇವಾಗ. ಓಕೆ, ಹಾಯ್, ಎಲ್ಲರಿಗೂ ನಮಸ್ಕಾರ. ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ನಾನಿವತ್ತು ಬೇವು ಬೆಲ್ಲ ತಂದಿದ್ದೀನಿ.
ಯುಗಾದಿಯ ಶುಭಾಶಯಗಳೊಂದಿಗೆ ನಾನು ಈ ದಿನ ಮಾಡಿದ ಈ ಕ್ರಾಫ್ಟ್ ಆರ್ಟ್ ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ನಿಮಗೆ ಇನ್ನೂ ಬೇರೆ ಬೇರೆ ಯಾವ ವಿಡಿಯೋಗಳು ಬೇಕು ಎಂದು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿದರೆ ನಾನು ಆ ವಿಡಿಯೋನ ಮಾಡ್ತಾ ಇರ್ತೀನಿ. ನಿಮಗೋಸ್ಕರ ಹೊಸ ಹೊಸ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಖಂಡಿತ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಜನರಿಗೆ ಶೇರ್ ಮಾಡಿ. Thank you for watching.